ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಅನಿಮೇಶ್. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದ ಮುಖಾಂತರ ನಿಮಗೆ ಇ ಪಿ ಎಫ್ ಅಲ್ಲಿ ಬಂದಿರತಕ್ಕಂತ ಒಂದು ಅಪ್ಡೇಟ್ ಬಗ್ಗೆ ಮಾಹಿತಿಯನ್ನ ನೀಡ್ತಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಅದೇನಪ್ಪಾ ಅಂದ್ರೆ ಸ್ನೇಹಿತರೆ, ಇದಕ್ಕೆ ಅಂದ್ರೆ ಈಗ ಫಿಫ್ಟೀನ್ ಡೇಸ್ ಹಿಂದಿನಿಂದ ನಮಗೆ ಇ ಪಿ ಎಫ್ ವೆಬ್ಸೈಟ್ ಏನಿದೆಯಲ್ಲ ಅದು ಸರಿಯಾದ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಿದ್ದಿಲ್ಲ ಸ್ನೇಹಿತರೆ. ಇದೆಲ್ಲ ನಿಮಗೆ ಗೊತ್ತಿರೋ ವಿಷಯ ವಿಚಾರ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ನೀವು ನನಗೆ ಕೇಳಿದ್ರೆ, ಸರ್ ಏನಾಗಿದೆ ಇ ಪಿ ಎಫ್ ವೆಬ್ಸೈಟ್ ಯಾಕೆ ಈ ತರ ನಮಗೆ ಕಾರ್ಯನಿರ್ವಹಿಸ್ತಿಲ್ಲ, ನಮಗೆ ಕ್ಲೈಮ್ ಫಾರ್ಮ್ ಮತ್ತೆ ಟ್ರಾನ್ಸ್ಫರ್ ರಿಕ್ವೆಸ್ಟ್ ಗಳನ್ನ ಸಬ್ಮಿಟ್ ಮಾಡಕ್ಕೆ ಸಾಧ್ಯವಾಗ್ತಿಲ್ಲ ಸ್ನೇಹಿತ ಸರ್, ಇದು ಯಾವಾಗ ಸರಿ ಹೋಗುತ್ತೆ, ಏನಾಗಿದೆ ಅಂತ ಹೇಳಿ ನನಗೆ ಪದೇ ಪದೇ ಕೇಳ್ತಿರಲ್ಲ ಸ್ನೇಹಿತರೆ. ಇದೇ ವಿಷಯದ ಬಗ್ಗೆ ನಾನು ಇವಾಗ ಮಾಹಿತಿಯನ್ನ ನೀಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ನೀವು ಏನ್ ಮಾಡ್ಬೇಕಾಗುತ್ತೆ ಅಂದ್ರೆ ಸ್ನೇಹಿತರೆ, ನೀವೇನಾದ್ರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ದು ನನ್ನ ಚಾನಲ್ ಏನಾದ್ರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಪಕ್ಕದಲ್ಲಿರೋ ಬೆಲ್ ಬಟನ್ ನ ಕ್ಲಿಕ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಇನ್ನೊಂದು ಮಾತನ್ನ ಏನ್ ಹೇಳ್ತಿದ್ದೀನಿ ಅಂದ್ರೆ, ಈ ವಿಡಿಯೋನ ನೀವು ಕನ್ ಕೊನೆ ತನಕ ನೋಡಿದ್ದಾಗಿದ್ರೆ ಮಾತ್ರ ಈ ವಿಡಿಯೋದ ಬಗ್ಗೆ ನಿಮಗೆ ಸಂಪೂರ್ಣ ಅರ್ಥ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನೀವು ಕೇಳ್ತಿದ್ದಂತ ಪ್ರಾಬ್ಲಮ್ ಏನಂದ್ರೆ, sir E P F website ಏನಿದೆಯಲ್ಲ ಅದು ಸರಿಯಾಗಿ ಕಾರ್ಯನಿರ್ವಹಿಸುತ್ತಿಲ್ಲ, ಇದು ಯಾವಾಗ ಸರಿ ಹೋಗುತ್ತೆ ಅನ್ನೋ ಮಾಹಿತಿಗಳನ್ನ ಪದೇ ಪದೇ ಕೇಳ್ತಿದ್ದ ಉದ್ದೇಶಕ್ಕೋಸ್ಕರ ನಾನು ಈ ವಿಡಿಯೋನ ನಿಮಗೆ ಡೆಡಿಕೇಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಟೈಮ್ ವೇಸ್ಟ್ ವೇಸ್ಟ್ ಮಾಡೋದು ಬೇಡ. ಈ ವಿಡಿಯೋದ ಮುಖಾಂತರ ನಿಮಗೆ ಈ ಅಪ್ಡೇಟ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡ್ತಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, E P F member portal ಅಲ್ಲಿ ಓಪನ್ ಆದ ತಕ್ಷಣ ಸ್ನೇಹಿತರೆ ಈ ತರ ಒಂದು ಪೇಜಸ್ ಓಪನ್ ಆಗುತ್ತಲ್ಲ, ಇಲ್ಲಿ ನಾನು ಏನ್ ಮಾಡ್ತಿದ್ದೆ ಅಂದ್ರೆ ಸ್ನೇಹಿತರೆ, ನಿಮ್ಗೆ ಲೈವ್ ಆಗಿ ಗೊತ್ತಾಗ್ಲ ಅನ್ನೋ ಉದ್ದೇಶದಿಂದ ನಾನಿಲ್ಲಿ ಮತ್ತೆ ಲೈವ್ ಆಗಿ ತೋರಿಸೋ ಉದ್ದೇಶದಿಂದ ಈಗ ಪ್ರೆಸೆಂಟ್ ಆಗ್ತಿರ್ತಕ್ಕಂಥ ಬದಲಾವಣೆಗಳ ಬಗ್ಗೆ ಲೈವ್ ಆಗಿ ತೋರಿಸುವ ಉದ್ದೇಶದಿಂದ ನಾನಿವಾಗ ಈ ವಿಡಿಯೋನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ಏನಪ್ಪಾ ಅಂದ್ರೆ, ನಾವು ಯು ಎನ್ ನಂಬರ್ ಮತ್ತೆ ಪಾಸ್ವರ್ಡ್ ಕ್ಯಾಪ್ಚ್ ಕೋಡ್ ಹಾಕಿದ ತಕ್ಷಣ ಇ ಪಿ ಎಫ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಕೆಲವೊಂದು ಎರರ್ಸ್ ನಿಮಗೆ ಕಾಣ್ತೈತೆ. ಅಂದ್ರೆ ಇ ಪಿ ಎಫ್ ಅಲ್ಲಿ ಲಾಗಿನ್ ಆದಂತ ಸಂದರ್ಭದಲ್ಲಿ ನಮಗೆ ಇ ಪಿ ಎಫ್ ಒಳಗಡೆ ಲಾಗಿನ್ ಆಗಕ್ಕೆ ಚಾನ್ಸಸ್ ಇದ್ದಿಲ್ಲ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವಾಗ ಯು ಎನ್ ನಂಬರ್ ಮತ್ತೆ ಪಾಸ್ವರ್ಡ್ ಹಾಕಿದ ತಕ್ಷಣ ಅಂದ್ರೆ ಯು ಎನ್ ನಂಬರ್ ಪಾಸ್ವರ್ಡ್ ಮತ್ತೆ ಕ್ಯಾಪ್ಚ್ ಕೋಡ್ ಗಳನ್ನ ನಾನು ಹಾಕಿ ಇಲ್ಲಿ ನಿಮ್ಗೆ ಲೈವ್ ಆಗಿ ಲೈವ್ ಆಗಿ ಗೊತ್ತಾಗ್ಲ ಅನ್ನೋ ಉದ್ದೇಶದಿಂದ ನಾನು ನಿಮಗೆ ಈ ವಿಡಿಯೋನ ಮಾಡ್ತಿದ್ದೀನಿ ಸ್ನೇಹಿತರೆ. ನೋಡಿ, ಯು ಎನ್ ನಂಬರ್ ಮತ್ತೆ ಪಾಸ್ವರ್ಡ್ ಕ್ಯಾಪ್ಚ್ ಕೋಡ್ ಹಾಕಿದ ತಕ್ಷಣ ಸ್ನೇಹಿತರೆ ಸೈನ್ ಇನ್ ಅಂತ ಏನಿದೆಯಲ್ಲ, ಈ ಸೈನ್ ಇನ್ ಬಟನ್ ಮೇಲೆ ನಾನು ಇವಾಗ ಕ್ಲಿಕ್ ಮಾಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಈ ಲೈವ್ ಸೈನ್ ಇನ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡ್ತೀನಿ, ಯಾಕಂದ್ರೆ ನಿಮ್ಗೆ ಲೈವ್ ಆಗಿ ಗೊತ್ತಾಗ್ಲ ಉದ್ದೇಶದಿಂದ ಸ್ನೇಹಿತರೆ. ಓಕೆ, ನಾನು ಸೈನ್ ಇನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ತರ ಒಂದು ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. Okay, login second factor authentication ಅಂತ ನಿಮ್ಮ ಇ ಪಿ ಎಫ್ ಒಳಗಡೆ ಅಪ್ಡೇಟ್ ಆದಂತ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬಂದಿರುತ್ತೆ ಸ್ನೇಹಿತರೆ. ಆ ಒ ಟಿ ಪಿ ನ ಹಾಕಿದ ತಕ್ಷಣ ಇಲ್ಲಿ ಕೆಳಗಡೆ ಕ್ಯಾಪ್ಚ್ ಕೋಡ್ ಇದೆಯಲ್ಲ, ಈ ಕ್ಯಾಪ್ಚ ಕೋಡ್ ನ ಕೂಡ ನೀವು ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ ಸ್ನೇಹಿತರೆ. ಓಕೆ, ಇಲ್ಲಿ ಕ್ಯಾಪ್ಚ ಕೋಡ್ ಎಂಟ್ರಿ ಮಾಡಿದ ತಕ್ಷಣ ಸ್ನೇಹಿತರೆ ನಿಮ್ಗೆ ನೋಡಿ, ನಾ ಕ್ಯಾಪ್ಚ ಕೋಡ್ ಇಲ್ಲಿ ಎಂಟ್ರಿ ಮಾಡ್ತಾ ಇದ್ದೀನಿ. ಅಂದ್ರೆ ನಿಮ್ಗೆ ಅರ್ಥ ಆಗಲ್ಲ ಅನ್ನೋ ಉದ್ದೇಶದಿಂದ ನಾನು ಇವಾಗ ವಿಡಿಯೋನ ಮಾಡ್ತೀನಿ ಸ್ನೇಹಿತರೆ. ದಯವಿಟ್ಟು ಈ ವಿಡಿಯೋನ ಎಂಡ್ ತನಕ ನೋಡಿದ್ರೆ ನಿಮಗೆ ನಾ ಹೇಳ್ತಿರೋ ಮಾಹಿತಿ ಬಗ್ಗೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ ಸ್ನೇಹಿತರೆ. ಓಕೆ, ಕ್ಯಾಪ್ಚ ಕೋಡ್ ಹಾಕಿದ ತಕ್ಷಣ ಇಲ್ಲಿ ಸಬ್ಮಿಟ್ ಅಂತ ಏನ್ ಕಾಣ್ತಿದೆಯಲ್ಲ, ಈ ಸಬ್ಮಿಟ್ ಬಟನ್ ಮೇಲೆ ನಾನು ಕ್ಲಿಕ್ ಮಾಡ್ತಿದ್ದೀನಿ ಸ್ನೇಹಿತರೆ. ಓಕೆ, ಇಷ್ಟು ದಿನ ಏನಾಗಿತ್ತಪ್ಪ ಅಂದ್ರೆ ಇ ಪಿ ಎಫ್ ವೆಬ್ಸೈಟ್ ಏನ್ ಕಾರ್ಯನಿರ್ವಹಿಸ್ತಿದ್ದಿಲ್ಲ. ಓಕೆ, ಇಲ್ಲಿ ಲಾಗಿನ್ ಆಗಕ್ಕೆ ನಮ್ಗೆ ಅವಕಾಶ ಇದ್ದಿಲ್ಲ ಸ್ನೇಹಿತರೆ. ಈಗ ನೋಡಿ, ನಾನು ಲೈವ್ ಆಗಿ ತೋರಿಸ್ತಾ ಇದ್ದೀನಲ್ಲ ನೋಡಿ, ಈ ತರ ನಾವು ಕ್ಯಾಪ್ಚ ಕೋಡ್ ಹಾಕಿದ ತಕ್ಷಣ ಈ ತರ ಒಂದು ಪೇಜ್ ಈಸಿಯಾಗಿ ಓಪನ್ ಆಗುತ್ತೆ. ಏನಪ್ಪಾ ಅಂದ್ರೆ ಟೆಕ್ನಿಕಲ್ ಪ್ರಾಬ್ಲಮ್ಸ್ ಇರೋದ್ರಿಂದ ಮತ್ತೆ ಇ ಪಿ ಎಫ್ ಈಗ ಎಂಪ್ಲಾಯರ್ ಪೋರ್ಟಲ್ಗೆ ಬಹಳ ಪ್ರೆಷರ್ ಇರೋದ್ರಿಂದ ಸ್ವಲ್ಪ ಸ್ಲೋ ಆಗಿ ವರ್ಕ್ ಮಾಡ್ತಾ ಇದೆ ಸ್ನೇಹಿತರೆ. ಓಕೆ, ನೋಡಿ ಇಲ್ಲೆಲ್ಲ ತೋರಿಸ್ತೀನಿ, ಸರ್ವಿಸ್ ಹಿಸ್ಟ್ರಿ ಎಲ್ಲ ಚೆಕ್ ಮಾಡ್ತಾ ಇದ್ದೀನಿ ನೋಡಿ. ಓಕೆ, ನಾ ಸರ್ವಿಸ್ ಹಿಸ್ಟ್ರಿ ಚೆಕ್ ಮಾಡಿ ತೋರಿಸ್ತಿದ್ದೀನಿ. ಮತ್ತೆ ಈ ನಾಮಿನೇಷನ್ ಬಗ್ಗೆನು ಇಲ್ಲಿ ನಾವು ಅಂದ್ರೆ ಇದನ್ನ ಯಾಕೆ ತೋರಿಸ್ತಾ ಇದ್ದೀನಿ ಅಂದ್ರೆ ನಿಮಗೆ ಗೊತ್ತಾಗ್ಲಿ ಇ ಪಿ ಎಫ್ ವೆಬ್ಸೈಟ್ ಕಾರ್ಯನಿರ್ವಹಿಸ್ತಿದೆ ಎಂಬ ಮಾಹಿತಿ ನಿಮಗೆ ಸಂಪೂರ್ಣ ಅರ್ಥ ಆಗ್ಲಿ ಅನ್ನೋ ಉದ್ದೇಶದಿಂದ ನಾನು ನಿಮಗೆ ಈ ತರ ತೋರಿಸ್ತಿದ್ದೀನಿ ಸ್ನೇಹಿತರೆ. ಇನ್ನೊಂದು ಏನಪ್ಪಾ ಅಂದ್ರೆ ಇವತ್ತು ನಾನು ಇ ಪಿ ಎಫ್ ಒಳಗಡೆ ಕ್ಲೈಮ್ ಮಾಡಿ ಕೂಡ ನಾನು ನಿಮಗೆ ಮಾಹಿತಿಯನ್ನ ನೀಡ್ತಿದ್ದೀನಿ ಸ್ನೇಹಿತರೆ. ಫುಲ್ ಕ್ಲೈಮ್ ಮಾಡಿದ್ರೆ ನಿಮಗೆ ಟೈಮ್ ವೇಸ್ಟ್ ಆಗುತ್ತಾ, ಮತ್ತೆ ಪದೇ ಪದೇ ಹೇಳಿದ್ದನ್ನೇ ಹೇಳ್ದಂಗೆ ಆಗುತ್ತೆ ಅನ್ನೋ ಉದ್ದೇಶದಿಂದ ನಿಮ್ಗೆ ಶಾರ್ಟ್ ಆಗಿ ಅಂದ್ರೆ ಅರ್ಥ ಆಗೋ ಉದ್ದೇಶದಿಂದ ಶಾರ್ಟ್ ಆಗಿ ನಾನು ಇವಾಗ ವಿಡಿಯೋನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಓಕೆ, ಈಗ ನಾನು ಇವಾಗ ಆಲ್ರೆಡಿ ಕ್ಲೈಮ್ ಮಾಡ್ತಾ ಇದ್ದೀನಿ. ಇಲ್ಲಿ ಆಧಾರ್ ಒ ಟಿ ಪಿನ ಕೂಡ ಇಲ್ಲಿ ನಾನು ಎಂಟ್ರಿ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಓಕೆ, ಇಲ್ಲಿ ಆಧಾರ್ ಒ ಟಿ ಪಿನ ಎಂಟ್ರಿ ಮಾಡಿದ ತಕ್ಷಣ ನಾನು ಇಲ್ಲಿ ಆಧಾರ್ ಒ ಟಿ ಪಿನ ಕೂಡ ಎಂಟ್ರಿ ಮಾಡಿದ್ದೀನಿ ಸ್ನೇಹಿತರೆ. ಆಧಾರ್ ಒ ಟಿ ಪಿ ಹಾಕಿ ಎಂಟ್ರಿ ಮಾಡಿದ ತಕ್ಷಣ ಇಲ್ಲಿ ಸಬ್ಮಿಟ್ ಅನ್ನೋ ಬಟನ್ ಮೇಲೆ ನಾನು ಕ್ಲಿಕ್ ಮಾಡ್ತಿದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇ ಪಿ ಎಫ್ ಒಳಗಡೆ ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ಸ್ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಸ್ಲೋ ಆಗಿ ಇ ಪಿ ಎಫ್ ವೆಬ್ಸೈಟ್ ಏನಿದೆ ಅಲ್ಲ ಕಾರ್ಯನಿರ್ವಹಿಸ್ತಿದೆ ಸ್ನೇಹಿತರೆ. ಅದು ನೋಡಿ ಸ್ನೇಹಿತರೆ, ನಾನು ಮಾಡಿದಂತ claim E P F portal ಒಳಗೆ ಅಪ್ಡೇಟ್ ಆಗಿದೆ ಸ್ನೇಹಿತರೆ. ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಲೈವ್ ಆಗಿ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ನಾನು ಟ್ರ್ಯಾಕಿಂಗ್ ಮಾಡುವ ಮೂಲಕ ನಾನು ನಿಮಗೆ ಟೈಮ್ ಡೇಟ್ ಕೂಡ ನಾನು ನಿಮಗೆ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ನೋಡಿ, ಫಾರ್ಮ್ ನಂಬರ್ ತರ್ಟಿ ಒನ್ ನಾನು ಸಬ್ಮಿಟ್ ಮಾಡಿದ್ದೀನಿ. ಇಪ್ಪತ್ತೊಂದು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಂಟು ಗಂಟೆ ಎಂಟು ಗಂಟೆ ಐವತ್ತೆಂಟು ನಿಮಿಷಕ್ಕೆ ನಾನು ನಿಮ್ಗೋಸ್ಕರ ಫಾರ್ಮ್ ನಂಬರ್ ತರ್ಟಿ ಒನ್ ಸಲ್ಲಿಸಿ ಮತ್ತೆ ಟೈಮ್ ಡೇಟ್ ಮುಖಾಂತರ ಇ ಪಿ ಎಫ್ ಯಾವ ತರ ನಮಗೆ ಕಾರ್ಯನಿರ್ವಹಿಸ್ತಿದೆ, ಇ ಪಿ ಎಫ್ ಪೋರ್ಟಲ್ ಏನಿದೆಯಲ್ಲ ಅದು ಯಾವ ರೀತಿ ಕಾರ್ಯನಿರ್ವಹಿಸ್ತಿದೆ ಎಂಬ ಸಂಪೂರ್ಣ ಮಾಹಿತಿಯನ್ನು ನೀಡಿದ್ದೇನೆ ಸ್ನೇಹಿತರೆ. ನೀವೇನಾದ್ರೂ ನನ್ನ ಚಾನಲ್ ಹೊಸದಾಗಿ ನೋಡಿದ್ರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಸ್ನೇಹಿತರೆ. ಮತ್ತೆ ಹಾಗೆ ಏನಾದ್ರೂ ನನ್ನ ವಿಡಿಯೋ ಲೈಕ್ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ ಸ್ನೇಹಿತರೆ. ಧನ್ಯವಾದಗಳು.